ನಮಸ್ಕಾರ, Vartha Bharati ಯ Point of View ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನು ವಿಶ್ಲೇಷಣೆ ಜೊತೆಗೆ ಮುಂದಿಡುವ ವಿಶೇಷ ಕಾರ್ಯಕ್ರಮ ಇದು. ದಿನದ ಬೆಳವಣಿಗೆ, ರಾತ್ರಿ ಬೆಳವಣಿಗೆ, ಹಗಲಿನ ಬೆಳವಣಿಗೆ, ಎಲ್ಲಾ ಬೆಳವಣಿಗೆಗಳು ರಾಜ್ಯದಲ್ಲಿ ಅಧಿಕಾರ ಹಂಚಿಕೆ ಸೂತ್ರ ಮತ್ತು ಅದರ ಹಿನ್ನೆಲೆಯಲ್ಲಿ ನಡೆದಿರುವ ಬೆಳವಣಿಗೆಗಳು. ಇಲ್ಲಿ ತನಕ ನಾಯಕರ ಬಣ ಮತ್ತು ಅವರ ಪರವಾಗಿ ಶಾಸಕರುಗಳು, ಮಾಜಿ ಶಾಸಕರು, ಸಚಿವರುಗಳು, ಕಾರ್ಯಕರ್ತರು ಹೋರಾಟವನ್ನ ಬಣವಾಗಿ ಗುರುತಿಸ್ಕೊಳ್ಳೋದು, ದೆಹಲಿಗೆ ಭೇಟಿ ಕೊಡೋದು, ಅವರ ಪರವಾಗಿ ಮಾತಾಡೋದು, ಇದೆಲ್ಲವನ್ನ ಮಾಡ್ತಾ ಇದ್ರು. ಆದ್ರೆ ಈ ಅಖಾಡಕ್ಕೆ, ಈ ಖಾದಿ ಅಖಾಡಕ್ಕೆ ಕಾವಿಗಳ ಎಂಟ್ರಿ ಆಗಿದೆ. ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ನಂತರದಲ್ಲಿ ಬಹುತೇಕ ಸಂದರ್ಭಗಳಲ್ಲಿ ಈ ಕಾವಿದಾರಿಗಳು ರಾಜಕೀಯ ಅಖಾಡಕ್ಕೆ ಪ್ರವೇಶಿಸೋದು ಸ್ವಲ್ಪ ಹೆಚ್ಚಾಗಿದೆ. ಈಗಲೂ ಕೂಡ ಅದೇ ಆಗ್ತಿದೆ. ಒಂದ್ ಕಡೆಯಲ್ಲಿ ಡಿ.ಕೆ. ಶಿವಕುಮಾರ್ ಅವರ ಪರವಾಗಿ ನಂಜಾವಧೂತ ಶ್ರೀಗಳು, ಹಾಗೇನೆ ನಿರ್ಮಲಾನಂದನಾಥ ಶ್ರೀಗಳು, ಈ ತರದ ಅನೇಕ ಶ್ರೀಗಳು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ರಂಭಾಪುರಿ ಮಠದ ಶ್ರೀಗಳು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಇನ್ನೊಂದು ಕಡೆಯಲ್ಲಿ ಅಹಿಂದ ಮತ್ತು ಬೇರೆ ಬೇರೆ ಕಾಗಿನೆಲೆ ಪೀಠದ ಕುರುಬ ಸ್ವಾಮೀಜಿ ಇರ್ಬೋದು, ಈ ತರದ ಸ್ವಾಮೀಜಿಗಳು ಸಿದ್ದರಾಮಯ್ಯನವರ ಪರವಾಗಿ ಮತ್ತು ಅಹಿಂದ ಸಿದ್ದರಾಮಯ್ಯನವರು ಇಳಿದ್ರೆ ದಲಿತ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಕುರಿತಂತೆ ಮಾತನಾಡ್ತಿದ್ದಾರೆ. ಪ್ರಮುಖವಾಗಿ ಚಿತ್ರದುರ್ಗದ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಹೇಳಿಕೆ ಕೊಟ್ಟಿರೋದೇನು ಅಂತಂದ್ರೆ, ಈ ಸಿದ್ದರಾಮಯ್ಯನವರು ಇದ್ದಾರೆ, ಅವ್ರು ಇಳೀಲಿ ಅಂತ ನಾವೇನ್ ಬಯಸ್ತಾ ಇಲ್ಲ, ಆದ್ರೆ ಒಂದ್ ವೇಳೆ ಅವರನ್ನ ಹುದ್ದೆಯಿಂದ ಕೆಳಗಿಳಿಸೋದೇ ಆದ್ರೆ ದಲಿತ ವರ್ಗಕ್ಕೆ ಸೇರಿದ ಯಾರನ್ನಾದ್ರೂ ಮುಖ್ಯಮಂತ್ರಿ ಮಾಡಿ ಅಂತ ಅವರ ಬೇಡಿಕೆಯನ್ನ ಇಟ್ಟಿದ್ದಾರೆ. ಮೊದಲಿಗೆ ಇದನ್ನ ಶುರು ಮಾಡಿದ್ದು ಆದಿಚುಂಚನಗಿರಿ ಮಠದ ನಿರ್ಮಲಾನಂದನಾಥ ಶ್ರೀಗಳೇ ಇದನ್ನ ಮೊದಲು ಶುರು ಮಾಡಿದ್ರು. 2.5 ವರ್ಷಗಳ ಅಧಿಕಾರಾವಧಿಯನ್ನ ಡಿ.ಕೆ. ಶಿವಕುಮಾರ್ ಅವರಿಗೆ ಬಿಟ್ಕೊಡ್ಬೇಕು ಅಂತ. ಆ ನಂತರದಲ್ಲಿ ನಂಜಾವಧೂತ ಶ್ರೀಗಳು ಕೂಡ ಮಾತನಾಡಿದ್ರು, ನಿಡುಮಾಮಿಡಿ ಶ್ರೀಗಳು ಮಾತನಾಡಿದ್ದಾರೆ, ಕಾಗಿನೆಲೆ ಶ್ರೀಗಳು ಮಾತನಾಡಿದ್ದಾರೆ. ಕಾಗಿನೆಲೆ ಶ್ರೀ ಮಾತನಾಡುವ ಸಂದರ್ಭದಲ್ಲಿ ಏನ್ ಹೇಳಿಕೆ ಕೊಟ್ಟಿದ್ದಾರೆ ಅಂತಂದ್ರೆ, ಮುಖ್ಯಮಂತ್ರಿ ಯಾರಾಗ್ಬೇಕು ಅಂತ ನಾವು ತೀರ್ಮಾನ ಮಾಡೋದಲ್ಲ, ಅದು ಶಾಸಕರ ಸಭೆಯಲ್ಲಿ ತೀರ್ಮಾನ ಆಗ್ಬೇಕು, ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಅಂತ. ಅದು ನಿಜವಾದ ಮಾತು. ಈ ಖಾದಿ ಮತ್ತು ಖಾವಿ ಒಂದು ಸಣ್ಣ ಒಂದು ಗೆರೆ ಇದೆ, ಆ ಗೆರೆಯನ್ನ ದಾಟಿ ಬಂದು ಮಾತನಾಡುದು ಅಥವಾ ಸಕ್ರಿಯ ರಾಜಕೀಯ ಇರೋ ರೀತಿಯಲ್ಲಿ ಮಾತನಾಡುದು, ಅವರ ಪರವಾಗಿ ಬ್ಯಾಟ್ ಬೀಸೋದು, ಅವ್ರ ಕೆಲಸ ಏನು, ಇದ್ರ ಬಗ್ಗೆ ಬಹಳಷ್ಟು ಬಾರಿ ಚರ್ಚೆ ನಡೆದಿದೆ. ಈಗಲೂ ಆ ತರದ ಒಂದು ಚರ್ಚೆಗೆ ವೇದಿಕೆಯನ್ನು ಒದಗಿಸಿದೆ. ಇದನ್ನ ನಾವು ಮೊದಲ ಭಾಗದಲ್ಲಿ ಪಾಯಿಂಟ್ ಆಫ್ ವ್ಯೂಗೆ ತಗೋತಾ ಇದ್ವಿ. ನಮ್ಮ ಜೊತೆ ತಮ್ಮ ಪಾಯಿಂಟ್ ಆಫ್ ವ್ಯೂ ನ ಹಂಚ್ಕೊಳ್ಳೋದಕ್ಕೆ ಸಾಮಾಜಿಕ ಚಿಂತಕರು ಮತ್ತು ಶಿಕ್ಷಣ ತಜ್ಞರು, ಬರಹಗಾರರು, ಹೋರಾಟಗಾರರು ಆಗಿರುವ ಶ್ರೀಪಾದ್ ಭಟ್ ಅವರಿದ್ದಾರೆ. ನಮಸ್ಕಾರ ಶ್ರೀಪಾದ್ ಭಟ್ ಅವರೇ.
ನಮಸ್ಕಾರ. ನಮಸ್ಕಾರ.
ಈಗ ಖಾದಿ ಹೋರಾಟ ನಡೀತಾ ಇದೆ, ಪಕ್ಷವನ್ನ ಗೆಲ್ಸಿದ್ದಾರೆ, ಅಧಿಕಾರಕ್ಕೆ ಬರ್ತಿದ್ದಾರೆ, ತನಗೂ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಒಂದು ಆಸೆ ಇರುತ್ತೆ ಡಿ.ಕೆ. ಶಿವಕುಮಾರ್ಗೆ. ಅದೆಲ್ಲವೂ ಬೇರೆ. ರಾಜಕೀಯವಾಗಿ ಅವ್ರ ಹೋರಾಟ, ಯಾಕೆಂದ್ರೆ ಸಕ್ರಿಯ ರಾಜಕೀಯದಲ್ಲಿದ್ದಾರೆ, 4-5 ದಶಕಗಳ ರಾಜಕೀಯ ಹೋರಾಟ, ಸಹಜವಾಗಿ ನಾನ್ ನಾಯಕ ಆಗ್ಬೇಕು, ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಆಸೆ ಇರುತ್ತೆ, ಅವ್ರು ನಡೀತಾ ಇರತ್ತೆ. ಆದ್ರೆ ಅವರ ಪರವಾಗಿ ಈ ಧರ್ಮವನ್ನ ಕಾಪಾಡ್ತೀವಿ, ಧರ್ಮವೇ ನಮ್ಮ ಕೆಲ್ಸ, ಅಂದ್ರೆ ಧರ್ಮ ರಕ್ಷಣೆ ಇರ್ಬೋದು ಅಥವಾ ಧರ್ಮದ ಪ್ರಚಾರ ಇರ್ಬೋದು, ಇದು ಅಂತ ಹೇಳ್ಕೊಳ್ಳುವ ಖಾವಿದಾರಿಗಳು ಈ ರಾಜಕೀಯಕ್ಕೆ ಎಂಟ್ರಿ ಆಗೋದ್ರ ಕುರಿತಂತೆ ತಮ್ಮ ಪ್ರತಿಕ್ರಿಯೆ, ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ಇಲ್ಲ, ಇದು ಮೊದಲೇದಾಗಿ ಈ ಕಾವಿಗಳು, ಸ್ವಾಮಿಗಳು ತಮ್ಮ ಹಿತಾಸಕ್ತಿಗೆ ಹೋಗ್ತಾ ಇದ್ದಾರೆ. ಇದು ಯಾರು ಒಪ್ಪಳಕ್ ಸಾಧ್ಯ ಇಲ್ಲ. ಒಂದು ಡೆಮೋಕ್ರಸಿಯನ್ನ, ಸೆಕ್ಯುಲರಿಸಂ ಮೊನ್ನೆ ನಾವು ಮಾತಾಡಿದ್ವಲ್ವಾ, ಸೆಕ್ಯುಲರಿಸಂ ಬಗ್ಗೆ ನಾನು ಹೇಳಿದ್ನಲ್ಲ, ಅದೇ ಅದು ಸೆಕ್ಯುಲರಿಸಂನ ನೆಹರುವಿಯನ್ ಸೆಕ್ಯುಲರಿಸಮ್ ಅಷ್ಟೇ ಸದ್ಯಕ್ಕೆ ನಮಗೆ ಉಳ್ಕೊಂಡಿರೋದು. ಏನಂತಂದ್ರೆ ಸ್ಟೇಟು ಮತ್ತು ರಿಲಿಜಿಯನ್ ಅಥವಾ ಯಾವುದೇ ರೀತಿ ಎರಡು ಮಠಗಳು ಬೇರೆ ಬೇರೆ ಆಗಿರ್ಬೇಕು, ಒಂದಕ್ಕೊಂದು ಸಂಬಂಧನೇ ಇಲ್ಲ, ಒಂದು ಮತ್ತೊಂದರಲ್ಲಿ ಮೂಗ್ ತೋರಿಸಬಾರ್ದು, ಪ್ರತ್ಯೇಕವಾಗಿರ್ಬೇಕನ್ನೋದೇ ಅಷ್ಟೇ ಸೆಕ್ಯುಲರಿಸಂ ಅಂದ್ರೆ ಇಲ್ಲಿ. ಆದ್ರೆ ಅದನ್ನ ಇದು ಉಲ್ಲಂಘಿಸ್ತಿದ್ದಾರೆ. ಇದನ್ನ ನಾವು ಯಾರು ಒಪ್ಪಳಕ್ ಸಾಧ್ಯ ಇಲ್ಲ. ಡೆಮೋಕ್ರಸಿಯನ್ನ ಬಯಸುವಂತವ್ರು, ಸೆಕ್ಯುಲರಿಸಂ ಬಯಸುವಂತವ್ರು, ಇದಕ್ಕೆ ನೀವು ನಿರೀಶ್ವರವಾದಿಗಳಾಗ್ಬೇಕಾಗಿಲ್ಲ. ಇಲ್ಲಿ ಸೆಕ್ಯುಲರಿಸಂ ಅಂದ್ರೆ ನಿರೀಶ್ವರವಾದಿಗಳಲ್ಲ, ಅತಿಷ್ಟ ಅಂತಲ್ಲ, ನಾಸ್ತಿಕರಲ್ಲ. ಒಂದು ಡೆಮೋಕ್ರಸಿ, ಒಂದು ಸಂವಿಧಾನ ಬಗ್ಗೆ ಕಾಳಜಿ ಇರುವಂತವ್ರು ಈ ತರ ಸ್ವಾಮಿಗಳು ತಮ್ಮ ಕ್ಯಾಂಡಿಡೇಟ್ ನ ಪ್ರೊಪಗೇಟ್ ಮಾಡೋದಿದೆಯಲ್ಲ, ಅದು ಬಹಳ ಅಪಾಯಕಾರಿ, ಅದು ಬಹಳ ಡೇಂಜರಸ್. ಅದನ್ನ ನಾವು ಯಾರು ಒಪ್ಕೊಳ್ಬಾರ್ದು, ಅದನ್ನ ಮೇಲ್ನೋಟಕ್ಕೆ ಕಾಣುವಂತೆ ಖಂಡಿಸ್ಬೇಕು. ಇದು ನೀವ್ ಹೇಳ್ದಂಗೆ ಹೊಸದಲ್ಲ ಇದು. ನಿಮ್ ನೆನಪಿರ್ಬೇಕು, ಯಡಿಯೂರಪ್ಪನವರು ಯಾವ್ದೋ ಒಂದು ಪ್ರಕರಣಗಳ ಕಾಲಕ್ಕೆ ಜೈಲಲ್ಲಿ ಇದ್ದಾಗ, ಮುಖ್ಯಮಂತ್ರಿಗಳಾದ ನಂತರ ಜೈಲಿಗೆ ಹೋದಾಗ ಲಿಂಗಾಯತರ ಸ್ವಾಮಿಗಳು ಹೋಗ್ಬಿಟ್ಟು ಜೈಲಿಗೆ ಭೇಟಿ ಆಗಿದ್ರು. ನಿಮ್ ನೆನಪಿರ್ಬೇಕು, ಜೈಲಲ್ಲಿ ಹೋಗ್ಬಿಟ್ಟು ಯಡಿಯೂರಪ್ಪನ ಭೇಟಿ ಆಗಿದ್ರು ಲಿಂಗಾಯತ ಸ್ವಾಮಿಗಳು. ಇದನ್ನ
ಶಿವಕುಮಾರ ಹೋಗಿದ್ರು.
ಶಿವಕುಮಾರ್ ಸ್ವಾಮಿ ಎಲ್ಲ ಬಹುತೇಕ ಲಿಂಗಾಯತ ಸ್ವಾಮಿ ಭೇಟಿ ಆಗಿದ್ದಾರೆ. ಅಂದ್ರೆ ಆಮೇಲೆ ಯಡಿಯೂರಪ್ಪ ಅವನ ಲಿಂಗಾಯತ ಸ್ವಾಮಿಗಳು ಜೊತೆಗೆ ಮೀಟಿಂಗ್ ಮಾಡಿರುವಂತ ಫೋಟೋಗಳೆಲ್ಲ ಕೂಡ ನೋಡಿದೀವಿ. ಅಂದ್ರೆ ಇವರು ಒಂದು ಇಡೀ ಒಂದು ಒಂದು ರಾಜಕೀಯದ ಒಂದು ನೈತಿಕತೆಯನ್ನ ಸಂಪೂರ್ಣವಾಗಿ ಹಾಳು ಮಾಡ್ತಾ ಇದ್ದಾರೆ ಈ ಮಠದ ಸ್ವಾಮಿಗಳು ಸೇರ್ಕೊಂಡಂತೆ. ಇಲ್ಲಿ ನಾವು DK Shivakumar ಅವ್ರನ್ನಾಗ್ಲಿ ಹೇಳಪ್ಪ, ಅವ್ರನ್ನ ಟೀಕೆ ಮಾಡ್ಬೋದು, ಎಲ್ಲರನ್ನ ಟೀಕೆ ಮಾಡ್ಬೋದು. ಅದಕ್ಕೆ ಎಲ್ಲಕ್ಕಿಂತ ಮುಖ್ಯವಾಗಿ ಮಠದ ಸ್ವಾಮಿಗಳಿಗೆ, ಅವ್ರಿಗೆ ಭಕ್ತರಿಗೆ ಇವ್ರು ಯಾವ ಯಾವ ಸಂದೇಶ ಕೊಡ್ತಾ ಇದ್ದಾರೆ, ಇವ್ರು ಯಾವ ರೀತಿಯ ಸಂದೇಶ ಕೊಡ್ತಾ ಇದ್ದಾರೆ. ಈ ರೀತಿಯ ಮಠಗಳು ವಿರಕ್ತವಾಗಿ ಆಧ್ಯಾತ್ಮಿಕವಾಗಿ ಉಳ್ಕೊಂಡಿರೋ ಅವೆಲ್ಲ ಒಂದು ಕಳ್ಸ್ಕೊಂಡು ಬಹಳ ವರ್ಷಗಳಾಗೋದು, ದಶಕಗಳಾಗೋದು. ಇವು ಸಂಪೂರ್ಣವಾಗಿ ವ್ಯಾಪಾರೀಕರಣಗೊಂಡಿದ್ದಾವೆ. ಶಿಕ್ಷಣ ಸಂಸ್ಥೆಗಳು ನೋಡಿರ್ಬೋದು, ಶಿಕ್ಷಣ ದಾಸೋಹವಾಗಿ ಉಳ್ಕೊಂಡಿಲ್ಲ ಯಾವುದನ್ನು. ಅವು ವ್ಯಾಪಾರೀಕರಣಗೊಂಡ ನಂತರ ರಾಜಕೀಕರಣಗೊಂಡೇ ಗೊಳ್ಳುತ್ತೆ. ಇವತ್ತು ಆದಿಚುಂಚನಗಿರಿ ಸ್ವಾಮಿಗಳು DK ಶಿವಕುಮಾರ್ನ ಒಕ್ಕಲಿಗರಂತ ಬೆಂಬಲಿಸ್ತಿದ್ದಾರೆ ಅಂದ್ರೆ ಒಂದು ತನ್ನ ಜಾತಿಯವರಂತ ಒಂದು ಕಾರಣ ಅಂತಾದ್ರೆ, ಅವ್ರು ಮುಖ್ಯಮಂತ್ರಿ ಆದ್ರೆ ಅವರ ಹಿತಾಸಕ್ತಿ ಏನಿದೆಯೋ ಅದು ಇವಾಗಿಲಿಂದನೇ ಮುನ್ಸೂಚನೆ ಇರ್ಬೋದೇನೋ. ಈ ತರಹದ ಒಂದು ಬೆಳವಣಿಗೆಗಳು ಕೂಡ ನಾವು ನೋಡ್ತಾ ಇದ್ದೇವೆ. ಇನ್ನು ಹಿಂದಕ್ಕೆ ಹೋದ್ರೆ 1980ರ ದಶಕದಲ್ಲಿ ಆಗಿನ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆದಾಗ ನಾನು ನೋಡಿದಾಗ ಮೊಟ್ಟ ಮೊದಲ ಬಾರಿಗೆ ಒಂದು ಮಂತ್ರಿ ಮಂಡಳ ಸ್ವಾಮಿಗಳ ಮಠದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನಾನು ನೋಡ್ತಾ ಇದ್ದೆ. 1983, 84 ಸುಮಾರು ತರವಾಳ ಹುಣ್ಣಿಮೆ ನಡೀತಾ ಇದ್ದಂತ ಸಂದರ್ಭದಲ್ಲಿ ರಾಮಕೃಷ್ಣ ಹೆಗಡೆ ಇತರ ಮಂತ್ರಿಗಳು ಹೋಗಿದ್ರು ಅವಾಗ. ಆಗ ತೇಜಸ್ವಿ ಅವರು ಕಟುವಾಗಿ ಟೀಕಿಸಿದ್ರು ಅದನ್ನ. ಈ ರೀತಿಯಾಗಿ ಸ್ವಾಮಿಗಳು ಹೋಗ್ಬಿಟ್ಟು ಸ್ವಾಮಿಗಳ ಜೊತೆಗೆ ಸರ್ಕಾರದವ್ರು ಹೋದ್ರೆ ಏನಾಗುತ್ತೆ ಅಂದ್ರೆ ಇಡೀ ಒಂದು ಕರ್ನಾಟಕ ರಾಜ್ಯ ಜನಸಂಖ್ಯೆಯನ್ನ ಆ ಸ್ವಾಮಿಗಳ ಪಾದದಲ್ಲಿ ಬೀಳಿಸಿದ್ರಲ್ಲ ಅಂತ ಹೇಳ್ಬಿಟ್ಟು ಅವಾಗ ತೇಜಸ್ವಿ ಅವರು ಲಂಕೇಶ್ ಪತ್ರಿಕೆಯಲ್ಲಿ ಟೀಕೆ ಮಾಡಿದ್ರು. ಆ ಕಾಲದಿಂದ ಇವತ್ತು ನಾವು ಯಾವ ಹಂತಕ್ಕೆ ಬಂದಿದೀವಿ ಅಂತಂದ್ರೆ ಯಾರಿಗೂ ಒಂದು ಲಜ್ಜೆ ಆಗ್ಲಿ ನೈತಿಕತೆ ಆಗ್ಲಿ ಉಳ್ಕೊಂಡಿಲ್ಲ. ಜನತೆ ಕೂಡ ಇದನ್ನ ಒಂದು ಒಂದು ಅನೈತಿಕತೆ ಅಂತ ತಿಳ್ಕೊಳ್ತಾ ಇಲ್ಲ.
ಹೀಗಾಗಿ ಜನರು ಫಸ್ಟ್ ಇದನ್ನ ಪ್ರಶ್ನೆ ಮಾಡ್ಬೇಕು, ಇದೊಂದು ಅನೈತಿಕತೆ. ಅವರು ಒಕ್ಕಲಿಗರಾಗಿರ್ಲಿ, ಲಿಂಗಾಯತರಾಗಿರ್ಲಿ, ಬ್ರಾಹ್ಮಣರಾಗಿರ್ಲಿ, ಕುರುಬರಾಗಿರ್ಲಿ, ಅವ್ರು ಮೊದಲು ಪ್ರಶ್ನೆ ಮಾಡ್ಬೇಕಾಗಿರೋದು ತಮ್ಮ ಜಾತಿಯ ಸ್ವಾಮಿಗಳು ಹೇಳ್ಬೇಕಾಗಿರೋದು, ಸ್ವಾಮಿ ನೀವು ಮಠದ ಸ್ವಾಮಿಗಳಾಗಿದ್ದೀರಾ, ನೀವು ಮಠವನ್ನು ನೋಡ್ಕೊಳ್ಳಿ, ಆಧ್ಯಾತ್ಮತ್ವವನ್ನು ನೋಡ್ಕೊಳ್ಳಿ, ಶಿಕ್ಷಣ ಸಂಸ್ಥೆ ನಡೀತಾರೆ, ಶಿಕ್ಷಣ ಸಂಸ್ಥೆ ನೋಡ್ಕೊಳ್ಳಿ. ಈ ರೀತಿ ಸಾರ್ವಜನಿಕವಾಗಿ ಯಾವುದೇ ರೀತಿಯ ನಿಮ್ಮ ಜಾತಿಯ ರಾಜಕಾರಣಿಯನ್ನ ಬೆಂಬಲಿಸುವಂತ ಹೇಳಿಕೆ ಕೊಡಬಾರ್ದಂತ ಆ ಜಾತಿಯ ಜನರೇ ಹೇಳ್ಬೇಕಾಗತ್ತೆ. ಅದ್ರ ಬಿಟ್ರೆ ಬೇರೆ ಇನ್ಯಾವ ದಾರಿನೇ ಇಲ್ಲ ಅನ್ನುವಂಥ ಸ್ಥಿತಿ ನಾವು ತಲುಪಿದ್ವಿ. ಇದು ದೊಡ್ಡ ಅನೈತಿಕತೆ, ಇದು ದೊಡ್ಡ ಅನೈತಿಕತೆ. ನಾವು ಡಿ.ಕೆ. ಶಿವಕುಮಾರ್ ಏನೂ ನಿರೀಕ್ಷೆ ಮಾಡಕ್ ಸಾಧ್ಯ ಇಲ್ಲ. ಡಿ.ಕೆ. ಶಿವಕುಮಾರ್ ಈಗ ಒಂದು ಏನ್ ಗೇಮ್ ಪ್ಲಾನ್ ಆಡ್ತಿದ್ದಾರೆ ಅನ್ನುವಂತ ಆರೋಪಗಳಿದಾವೆ, ಇದೇ ಒಂದು ದೊಡ್ಡ ಅನೈತಿಕತೆ. ಅದು ಬೇಕಾದ್ರೆ ಸಮಾಜದಲ್ಲಿ ಚರ್ಚೆ ಮಾಡ್ಬೋದು.
ಸರಿ ಸರಿ, ಅದನ್ನ ಮುಂದಿನ ಭಾಗದಲ್ಲಿ ಚರ್ಚೆ ಮಾಡೋಣ ಶ್ರೀಪಾದ್ ಭಟ್ ಅವರೇ. ಆದ್ರೆ ಸ್ವಾಮೀಜಿಗಳ ಬಗ್ಗೆನೇ ನಾವು ಹೇಳೋದಾದ್ರೆ, ನೀವ್ ಹೇಳಿದ್ರಿ ಯಾವುದೇ ಸಮುದಾಯದ ಸ್ವಾಮೀಜಿಗಳು ಅವ್ರ ಕೆಲ್ಸನ ಅವ್ರು ಮಾಡ್ಬೇಕು, ಸಮಾಜದಕ್ಕೆ ಅವ್ರು ಕೊಡೋ ಸಂದೇಶ ಏನು ಅಂತ. ಈಗ ಏನಾಗಿದೆ ಪರಿಸ್ಥಿತಿ ಅಂತಂದ್ರೆ, ಈ ಖಾದಿ ಮತ್ತು ಕಾವಿ ನಡುವೆ ಒಂದ್ ಗೆರೆ ಮಾತ್ರ ಇದೆ. ಅನಿವಾರ್ಯ ಆಗ್ಬಿಟ್ಟಿದೆ ಆ ಕಾವಿದಾರಿಗಳಿಗೂ ಸರ್ಕಾರದ ಕಡೆಯಿಂದ ತಮ್ಮ ನಾಯಕ ಅಧಿಕಾರಕ್ಕೆ ಬಂದ್ರೆ ತಮಗೆ ಫಂಡ್ ಕೊಡ್ತಾರೆ, ತಮ್ಮ ಶಿಕ್ಷಣ ಸಂಸ್ಥೆಗಳನ್ನ ನಡೆಸೋದಕ್ಕೋ, ತಮ್ಮ ಮಠ ಕಟ್ಟೋದಕ್ಕೋ, ಮಠವನ್ನ ವಿಸ್ತರಿಸೋದಕ್ಕೋ, ಕೆಲಸ ಕಾರ್ಯಗಳನ್ನ ವಿಸ್ತರಿಸೋದಕ್ಕೋ. ಭಕ್ತಾದಿಗಳು ಕೊಡೋದಂತೂ ಇಲ್ಲ, ಕಡಿಮೆ ಆಗ್ಬಿಟ್ಟಿದೆ. ಸರ್ಕಾರದ ಕಡೆಯಿಂದ ಅನುದಾನ ಬೇಕು. ಅದನ್ನೇ ಯಡಿಯೂರಪ್ಪನವರು ಮೊದಲ ಭಾಗದಲ್ಲಿ ಮಾಡಿದ್ರು. ಅತಿ ಹೆಚ್ಚಿನ ಮಠಮಾನ್ಯಗಳಿಗೆ ಅನುದಾನ ಕೊಟ್ಟಂತ ಸಂದರ್ಭ ಅದು. ಅದು ಒಂದ್ ರೀತಿ ರುಚಿ ಹತ್ತಿದ್ಯಾ? ಆ ಕಾರಣಕ್ಕಾಗಿ ಈಗ ನೀವು ಬರೀ ಲಿಂಗಾಯತರು ಅಂತಲ್ಲ, ಬರೀ ಒಕ್ಕಲಿಗ ಸ್ವಾಮೀಜಿಗಳು ಅಂತಲ್ಲ, ಈಗ ದಲಿತ ಸ್ವಾಮೀಜಿಗಳು ಮಾತಾಡ್ತಿದ್ದಾರೆ, ಕುರುಬ ಸ್ವಾಮೀಜಿಗಳು ಮಾತಾಡ್ತಿದ್ದಾರೆ, ಬೇರೆ ಸಮುದಾಯದ ಸ್ವಾಮೀಜಿಗಳು ಮಾತಾಡ್ತಿದ್ದಾರೆ. ಇದೆಲ್ಲದರ ಹಿನ್ನೆಲೆ ಇದೇನಾ? ಒಂದು ಅಧಿಕಾರ ಮತ್ತು ಮಠಕ್ಕೆ ಬರುವಂತ ಹಣನ, ಏನ್ ಅನ್ಸುತ್ತೆ?
ಇದು ಎಲ್ಲ ಇದು ನೀವು ಹೇಳಿದೆಲ್ಲ ಸತ್ಯ, ಜೊತೆಗೆ ಒಂದು ಅನೈತಿಕತೆ, ನನ್ನ ಆ ಪದ ಬಳಸೋದು it's A immorality. ಇಲ್ಲಿ ಮೊರಾಲಿಟಿ ಇಲ್ಲ, ನೈತಿಕತೆ ಇಲ್ಲ. ಒಂದು ಸ್ವಾಮಿ ಅನ್ಸ್ಕೊಂಡಿರೋರಿಗೆ, ಮಠ ಅನ್ಸ್ಕೊಂಡ್ರೆ ಒಂದು ನೈತಿಕತೆ ಇರಬೇಕು, ಬೇಸಿಕ್ ಅದು. ಯಾಕಂದ್ರೆ ಅವರು ಭಕ್ತರಿಗೆ ಏನ್ ಹೇಳ್ತಾರೆ, ಅವರು ಭಕ್ತರಿಗೆ ಅವರು ಪ್ರವಚನ ಕೊಡ್ತಾರೆ ಸಂಜೆ ಹೊತ್ತು, ನೀವ್ ಹೆಂಗ್ ಬದುಕ್ಬೇಕು, ಹಂಗ್ ಬದುಕ್ಬೇಕು, ನೈತಿಕತೆ ಪಾಠ ಮಾಡ್ತಾರೆ. ಇವರೇ ಒಂದು ನೈತಿಕತೆ ಉಳಿಸ್ಕೊಂಡಿಲ್ಲ. ಮೊಟ್ಟ ಮೊದಲಾಗಿ ಇದೊಂದು ಅನೈತಿಕತೆ ಅಂತ ಹೇಳ್ಬೇಕಾಗತ್ತೆ. ಅನೈತಿಕತೆ ನೀವ್ ಹೇಳ್ದಂಗೆ ಖಾದಿ ಮತ್ತು ಕಾವಿ ನಡುವೆ ಯಾವ್ದೇ ಗೆರೆ ಉಳ್ಕೊಂಡಿಲ್ಲ. ಈಗ ಎಲ್ಲಿದೆ ಗೆರೆ? ಇವರು ಒಕ್ಕಲಿಗರು ಒಂದು ಸಮಾವೇಶ ಮಾಡಿದ್ರೆ ಎಲ್ಲಾ ಪಕ್ಷದ ರಾಜಕಾರಣಿಗಳು ಅಲ್ಲಿ ಅಕ್ಕಪಕ್ಕ ಕೂಡ್ತಾರೆ. ಕುಮಾರಸ್ವಾಮಿ, ಡಿ.ಕೆ. ಶಿವಕುಮಾರ್, ಅಶೋಕು, ಆಮೇಲೆ ಸದಾನಂದ ಗೌಡ್ರು, ಯಾವುದೇ ರೀತಿಯ ಒಂದು ಪಕ್ಷ ಭೇದವಿಲ್ಲ ಸೇರ್ಕೊಬಿಟ್ಟು ಒಕ್ಕಲಿಗ ರಾಜಕಾರಣಿಗಳು ಬೆಂಬಲಿಸ್ಬೇಕಂತ ಹೇಳ್ತಾ ಇದ್ದಾರೆ. ಇದೊಂದು ಅನೈತಿಕತೆ ಅಲ್ವಾ? ಲಿಂಗಾಯತ ಸ್ವಾಮಿಗಳ ಒಂದು ಸಮಾವೇಶ ಮಾಡಿದ್ರೆ ಎಲ್ಲರೂ ಪಕ್ಷಾತೀತರಾಗಿ ಹೋಗಿ ಕುತ್ಕೊಂತಾರೆ. ಬ್ರಾಹ್ಮಣರ ಸಮಾವೇಶ, ದಿನೇಶ್ ಗುಂಡೂರಾವ್ ಕಾಂಗ್ರೆಸ್ ಅಲ್ಲಿ ಇದ್ದಾರೆ, ಅವ್ರು ಹೋಗ್ಬಿಟ್ಟು ಬ್ರಾಹ್ಮಣ ಮಹಾಸಭೆಗೆ ಹೋಗ್ಬಿಟ್ಟು ಭೇಟಿ ಮಾಡ್ಬಿಟ್ಟು ಆ ಸಭೆಯಲ್ಲಿ ಭಾಗವಹಿಸ್ತಾರೆ. ಈಗ ಒಂದ್ ಕಡೆ RSS ನ ಟೀಕೆ ಮಾಡ್ತಾರೆ, ಅದೇ ಬ್ರಾಹ್ಮಣ ಸಭೆಗೆ ಹೋಗ್ತಾರೆ. ಅವ್ರಿಗೊಂದು ರಾಜಕೀಯ ಬೇಡವಾ, ನೈತಿಕತೆ ಬೇಡವಾ?
ಇವ್ರು ಇನ್ನು ನಾನು ಕೇಳ್ತಿರುವಂತದ್ದು, ಇದು ಗೆರೆ ಅಳಿಸಿ ಹೋಗ್ಬಿಟ್ಟಿದೆ, ಗೆರೆ ಅಳಿಸೇ ಹೋಗ್ಬಿಟ್ಟಿದೆ, ಯಾವುದೇ ಗೆರೆ ಇಲ್ವೇ ಇಲ್ಲ ಅಲ್ಲಿ. ಯಾಕಂದ್ರೆ ಜನ ಪ್ರಶ್ನೆ ಮಾಡ್ತಾ ಇಲ್ಲ, ಈ ಸಮಾಜ ಪ್ರಶ್ನೆ ಮಾಡ್ತಾ ಇಲ್ಲ. ಸಮಾಜವೇ ಅನೈತಿಕತೆಯಲ್ಲಿ ನಿಂತ್ಕೊಂಡಿದೆ, ಇವರು ಅನೈತಿಕತೆ ಉಳ್ಕೊಂಡಿದ್ದಾರೆ. ದುಡ್ಡನ್ನು ನಿಜ, ಅದು ಇವತ್ ನೀವು ಬೆಂಬಲ ಕೊಡ್ತಿದ್ರೆ ಕೊಟ್ಟೇ ಕೊಡ್ತಾರೆ, ನೀವು ಬೆಂಬಲ ಕೊಡುವ ಅಗತ್ಯವೇ ಇಲ್ಲ. ಯಡಿಯೂರಪ್ಪನವರು ಬಜೆಟ್ ಅಲ್ಲಿ ಎಷ್ಟೋ ಕೋಟಿಯನ್ನ ಏನು ತನ್ನ ಲಿಂಗಾಯತ ಸ್ವಾಮಿಗಳು ಕೊಟ್ಟಿಲ್ವಲ್ಲ, ಎಲ್ಲಾ ಜಾತಿ ಸ್ವಾಮಿಗಳು ಕೊಟ್ರಲ್ಲ, ಅವ್ರಿಗೆ ಗೊತ್ತಾಗೋಗ್ಬಿಟ್ಟಿದೆ ಈಗ. ನೀವು ದುಡ್ಡು ನೀನು ಬೆಂಬಲ ಕೊಡಿ ಕೊಡದೆ ಇಡಿ ನಮ್ಗೊಂದಿಷ್ಟು ಕೊಡ್ತಾರಂತೆ ಗೊತ್ತಾಗೋಗ್ಬಿಟ್ಟಿದೆ. ಪರ್ಸೆಂಟೇಜ್ ಹೆಚ್ಚು ಕಡಿಮೆ ಆಗ್ತಿರ್ಬೋದು ಅಷ್ಟೇ ಹೊರತಾಗಿ ಒಂದು ಹಣದ ಸಮಸ್ಯೆ ಇಲ್ಲ ಇವತ್ತು ಸ್ವಾಮಿಗಳಿಗೆ. ಇಲ್ಲಿ ಇರುವಂತದ್ದು ಒಂದು ದೊಡ್ಡ ಅನೈತಿಕತೆ, ಜನಗಳು ಇವ್ರನ್ನ ಪ್ರಶ್ನೆ ಮಾಡ್ತಿಲ್ಲ ಅಂತ ಗೊತ್ತಾಗಿದೆ. ಈ ಅನೈತಿಕತೆ ಕಾರಣಕ್ಕೆ ಮತ್ತೆ ರಾಜಕಾರಣಿಗಳಿಗಂತೂ ಭ್ರಷ್ಟಾಚಾರ, ಜಾತೀಯತೆ ಬಿಡಿ, ಈ ಅನೈತಿಕತೆ ಇದೆ. ನೀವು ಅದೇ ಹೇಳ್ತಿರೋದು. ಇನ್ನೊಂದು ಎರಡನೇದು ಹೇಳ್ತಾ ಇದ್ದೀರಾ, ಈ ಲಿಂಗಾಯತರು ಯಾಕೆ ನಾವು ಪದೇ ಪದೇ ಈ ಬಲಿಷ್ಠ ಜಾತಿಗಳ ಬಗ್ಗೆ ಮಾತಾಡ್ಬೇಕಂದ್ರೆ, ಇವರು ತಮ್ಮ ಜಾತಿಯ ಒಂದು ಜಾಗೀರನ್ನು ತಿಳ್ಕೊಂಡ್ಬಿಟ್ಟಿದ್ದಾರೆ. ಇಡೀ ಕರ್ನಾಟಕದ ರಾಜ್ಯದ ರಾಜಕಾರಣ ಇದೆಯಲ್ಲ, ಮುಖ್ಯಮಂತ್ರಿ ಪಟ್ಟ, ಮಂತ್ರಿ ಪಟ್ಟ ಅನ್ನೋದು ತಮಗೊಂದು ಜಾಗೀರ್, ಅದು ತಮಗೊಂದು ತಮ್ಮ ಜಾತಿ ಕಾರಣಕ್ಕೆ ಸಿಗುತ್ತೆ, ತಮಗೆ ಸಿಗಬೇಕೆನ್ನುವಂತ ಒಂದು ಜಾತಿ ಅಹಮಿಕೆ ಇದೆ ಅಲ್ಲಿ.
ಅದಕ್ಕೂ
ಇಲ್ಲಿ
ದಾಳ ಉಳಿಸಿದ್ದಾಳೆ. ಏನು ಅಂತಂದ್ರೆ ನಂಜಾವಧೂತ ಶ್ರೀಗಳು ಹೇಳ್ತಿದ್ದಾರೆ, ಅದನ್ನ ಡಿಕೆ ಎಂಡೋಸ್ ಮಾಡಿದ್ದಾರೆ. ಒಕ್ಕಲಿಗರು ಕೂಡ ಹಿಂದುಳಿದ ವರ್ಗದವರ ಪಟ್ಟಿಯಲ್ಲಿನೇ ಬರ್ತಾರೆ, ಅವರು ಕೂಡ ಹಿಂದುಳಿದವರೇ ಅಂತ. ಈಗ ಹಿಂದ ಒಂದು ಕಾಯಿನ್ ಏನ್ ಆಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಸ್ವಾಮೀಜಿ ಕಡೆಯಿಂದ ಹೇಳಿಕೆ ಬಂದಿದೆ, ಡಿಕೆನೂ ಹೇಳಿದ್ದಾರೆ ಒಕ್ಕಲಿಗರು ಹಿಂದುಳಿದವರೇ ಅಂತ.
ಅದೇ ಅದೇ ನೀವು ಅದು ಅರ್ಥ ಮಾಡ್ಕೊಳ್ಳಿ. ಈ ಮಧ್ಯ ಜಾತಿಗಳಿದಾವಲ್ಲ, ಇವರು ಬಹಳ ಒಂದು ಜಾತೀಯತೆಯ ಒಂದು ತೋಳ್ಬಲ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇವರು ಪ್ರಭಾವದಲ್ಲಿ ಯೋಚನೆ ಮಾಡ್ಬೇಕಾದಾಗ, ಸಾಮಾಜಿಕ ಯೋಚನೆ ಮಾಡ್ಬೇಕಾದಾಗ ತಾವು ಮಹಾನ್ ಬಲಿಷ್ಠ ಅಂತ ಹೇಳ್ತಾರೆ. ಮೀಸಲಾತಿ ಸಂದರ್ಭದಲ್ಲಿ ತಾವು ಹಿಂದುಳಿದವರು ಅಂತ ಹೇಳ್ಕೊಂತಾರೆ. ರಾಜಕೀಯ ಪಟ್ಟ ಬೇಕಾದಾಗ ಹಿಂದುಳಿದವರು ಅಂತ ಹೇಳ್ಕೊಂತಾರೆ. ಆದ್ರೆ ಒಂದು ಅಂತಸ್ತು ಸ್ಥಾನಮಾನ ಬೇಕಾದಾಗ ತಾವು ಮಹಾನ್ ಮುಂದುಳಿದವರು ಅಂತ ಹೇಳ್ತಾರೆ. ಹಾವನೂರು ವರದಿಯಲ್ಲಿ ಒಕ್ಕಲಿಗರು ಮುಂದುಳಿದವರಾಗಿದ್ರು. ಹಾವನೂರು ವರದಿಯಲ್ಲಿ ಹಾವನೂರು ವರದಿಯಲ್ಲಿ ಅವರು ಮುಂದುಳಿದವರು ಅಂತ ಹೇಳಿದ್ರು. 1979ರಲ್ಲಿ ಮುಂದುಳಿದವರಾಗಿದ್ದು 21ನೇ ಶತಮಾನದಲ್ಲಿ ಹಿಂದುಳಿದವರಾಗ್ತಾರೆ ಅಂದ್ರೆ ಅವ್ರು ಹಿಂದಕ್ಕೆ ಹೋಗಿದ್ದಾರೆ, ಮುಂದಕ್ಕೆ ಬಂದಿದಾರ. ಅಂದ್ರೆ ಕಳೆದ 50 ವರ್ಷಗಳಲ್ಲಿ ಅವ್ರಿಗೆ ಏನು ಸ್ಥಾನಮಾನವೇ ಸಿಕ್ಕಿಲ್ವಾ? ಇದೇ ಬಾಲಗಂಗಾಧರ ಸ್ವಾಮಿ ಮಠದಲ್ಲಿ ಈ 50 ವರ್ಷಗಳಿಂದ ಏನ್ ಅವರ ಒಂದು ಹಣಕಾಸಿನ ಪರಿಸ್ಥಿತಿ ಇತ್ತು, ಇವತ್ತೇನಾಗಿದೆ, ಎಷ್ಟು ಕಾಲೇಜುಗಳಾಗಿದ್ದಾವೆ? ಇವ್ರು ಹಿಂದುಳಿದವರು ಅನ್ನೋದನ್ನ ಯಾವ ಮಾನದಂಡದಲ್ಲಿ ಗುರುತಿಸ್ತಾ ಇರ್ತಾರೆ? ಭಾರತದ ಸಂದರ್ಭದಲ್ಲಿ ಶ್ರೇಣೀಕೃತ ಜಾತಿ ವ್ಯವಸ್ಥೆಯ ಸಂದರ್ಭದಲ್ಲಿ ಹಿಂದುಳಿದಿರುವಿಕೆಗೆ ಸಾಮಾಜಿಕ ಹಿಂದುಳಿದಿರುವಿಕೆ, ಶೈಕ್ಷಣಿಕ ಹಿಂದುಳಿದುವಿಕೆ ಮತ್ತು ಆರ್ಥಿಕ ಹಿಂದುಳಿದಿರುವಿಕೆಯನ್ನು ಗುರುತಿಸ್ತಾರೆ. ಸಾಮಾಜಿಕವಾಗಿ ಒಕ್ಕಲು ಹಿಂದುಳಿದಾರಂತ ಯಾರು ಹೇಳ್ತಾ ಇದ್ದಾರೆ? ಅವ್ರು ಒಪ್ಕೊಂತಾರ? ಅಂತರ್ಜಾತಿ ವಿವಾಹವಾಗಿ ಒಪ್ಕೊಂತಾರ? ಅವ್ರು ಸಾಮಾಜಿಕ ಹಿಂದುಳಿದಿದ್ರೆ ಹಿಂದುಳಿದ ಜಾತಿಗಳ ಜೊತೆಗೆ ತಮ್ಮ ಜಾತಿಯವರು ಮದುವೆ ಆದ್ರೆ ಒಪ್ಕೊಳ್ತಾರ? ಮರ್ಯಾದೆಗೆ ಹತ್ತನ್ನು ಅವರು ನಿಲ್ಸಕ್ ಸಾಧ್ಯ ಇದೆಯೇ? ಇವೆಲ್ಲವೂ ಒಂದು ಅನೈತಿಕತೆಯ ಮಾತುಗಳು ಅಷ್ಟೇನೆ. ಅಧಿಕಾರಕ್ಕೋಸ್ಕರ ಹಿಂದುಳಿದವರು ಆಗ್ತಾರೆ, ಏನಾದ್ರೂ ಆಗ್ತಾರೆ ಅವರು ಅಧಿಕಾರಕ್ಕೋಸ್ಕರ.
ಸರಿ,
ಅಧಿಕಾರಕ್ಕೋಸ್ಕರ. ಅಂದ್ರೆ ನಾನು ಹೇಳ್ತಿರೋದು, ಸಿದ್ದರಾಮಯ್ಯನ ವಿರುದ್ಧ ಇವ್ರು ಯಾಕೆ ಮಾತಾಡ್ತಿದ್ದಾರೆ ಅಂದ್ರೆ, ಒಬ್ಬ ಕುರುಬ ಸಮಾಜದವನು, ನೀವು ಹೈರಾರ್ಕಿಯಲ್ಲಿ ನೋಡಿದ್ರೆ, ಶ್ರೇಣಿಕೃತ ಜಾತಿ ವ್ಯವಸ್ಥೆ ನೋಡಿದ್ರೆ ಒಕ್ಕಲಿಗರಿಗಿಂತ ಕೆಳಸ್ಥಾನದಲ್ಲಿದ್ದಾರೆ ಕುರುಬರು. ಒಬ್ಬ ಕುರುಬರನ್ನೇ ಇವರು ಮುಖ್ಯಮಂತ್ರಿ ಆಗಕ್ ಸಹಿಸ್ತಾ ಇಲ್ಲ, ಜಾತಿ ಕಾರಣ ಇದೆ ಅಲ್ಲಿ. ಒಬ್ಬ ಕುರುಬರೇ ಮುಖ್ಯಮಂತ್ರಿ ಆಗಕ್ ಸಹಿಸ್ತಾ ಇಲ್ಲ, ಇನ್ನು ಇವರು ದಲಿತರನ್ನ ಮುಖ್ಯಮಂತ್ರಿ ಆದ್ರೆ ಇವ್ರು ಯಾವ ರೀತಿ ವರ್ತಿಸ್ಬೋದು? ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು.
ಸರಿ ಸರಿ ಸರಿ
ಇಲ್ಲಿ ಜಾತಿ ಅಹಮಿಕೆ ಇದೆ.
ಸರಿ ಓಕೆ
ಒಕ್ಕಲಿಗರು ಕೇಳ್ತೀನಿ ನಾನು, ಯಾವ ರೀತಿ ಹಿಂದುಳಿದವರಾಗಿದ್ದೀರಾ ನೀವು? ಹಿಂದುಳಿದರಂದ್ರೆ ಯಾವ ಶ್ರೇಣಿಯಲ್ಲಿ ಬರ್ತೀರಾ ಅಂತ ಕೇಳ್ತಾ ಇದ್ದೀನಿ.
ಸರಿ
ಈ ಶ್ರೇಣಿಯಲ್ಲಿ ಬಂದ್ರೆ ಆ ಶ್ರೇಣಿಯಲ್ಲಿರುವಂತ ಜಾತಿ ಜೊತೆಗೆ ಮಕ್ಕಳು ನಿಮ್ಮ ಮದುವೆ ಮಾಡ್ತೀರಾ ಹೇಳಿ?
ಸರಿ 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 ಸರಿ, ನೋಡೋಣ.